ಎಸ್ ವೀಕ್ಷಕರೇ, ಏನು ರೈತರು ಮಾರಾಟ ಮಾಡಿರ್ತಕ್ಕಂಥ ಮುಸ್ಕಿನ್ ಜೋಳದ ಬೆಳೆಯ ಹಣವನ್ನು ಪಾವತಿ ಮಾಡದೆ ವರ್ತಕ ಸುಮಾರು ಒಂಬತ್ತು ತಿಂಗಳಿಂದ ವಂಚನೆ ಮಾಡುತ್ತಿದ್ದಾನೆ ಎಂದು ಗೌರಿಬಿದನೂರು ತಾಲೂಕಿನ ರೈತ ಸಂಘದ ಅಧ್ಯಕ್ಷ ಲಿಂಗೇಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ಗೌರಿಬಿದನೂರು ತಾಲೂಕಿನ ಜಾಲಿಹಳ್ಳಿ ಗ್ರಾಮದ ಲಿಂಗೇಗೌಡ ಹಾಗೂ ರಾಧಿಕಾ ಟ್ರೇಡರ್ಸ್ ಎಂಬುವರ ನಡುವೆ ವ್ಯವಹಾರ ನಡೆದಿದ್ದು, ಇವರಿಬ್ಬರಿಂದ ರೈತರಿಗೆ ಸುಮಾರು ಒಂಬತ್ತು ತಿಂಗಳಿಂದ ಹಣ ಪಾವತಿಯಾಗಿಲ್ಲ ಅಂದ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ.
ಅಂತ ಗೌರಿಬಿದನೂರು ತಾಲೂಕು ರೈತ ಸಂಘದ ಅಧ್ಯಕ್ಷರು. ಏನು ನಮ್ಮ ಗೌರಿಬಿದನೂರು ತಾಲೂಕು ವ್ಯಾಪ್ತಿಯ ಜಾಲಹಳ್ಳಿ ವಾಸಿಯಾದಂಥ ಮತ್ತು ಒಬ್ಬ ವ್ಯಾಪಾರಸ್ಥ ಲಿಂಗೇಗೌಡ ಅನ್ನೋರಿಗೆ ಸುಮಾರು ಗೌರಿಬಿದನೂರು ತಾಲೂಕು ಮತ್ತು ಮಧ ಮಧುಗಿರಿ ತಾಲೂಕಿನ ಆ, ನಮ್ಮ ಕೊಡಗೇನಹಳ್ಳಿ ಹೋಬಳಿ ವ್ಯಾಪ್ತಿಯ ಶ್ರಾವಣಹಳ್ಳಿ, ಕಲಿದೇವಪುರ, ತಿಂಗಳೂರು ಮುಂತಾದ ಯಾಕಲಹಳ್ಳಿ ಮುಂತಾದ ಎಲ್ಲ ಹಳ್ಳಿ ಹಳ್ಳಿಗಳ ರೈತರು ಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಲ್ಲಿ ಸುಮಾರು ಒಂದು ಐದು ಲೋಡು ಮೆಕ್ಕೆಜೋಳವನ್ನ ಕೊಟ್ಟಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಬೆಲೆ ಬಾಳುವಂತ ಮೆಕ್ಕೆಜೋಳ. ಆದ್ರೆ ಆ ಮೆಕ್ಕೆಜೋಳನ್ನ ಗೌರಿಬಿದನೂರು ತಾಲೂಕಿನ ಒಂದು ದೊಡ್ಡ ರಾಧಿಕಾ ಟ್ರೇಡರ್ಸ್ ಅನ್ನೋ ಒಂದು ಟ್ರೇಡರ್ ಅವರು ಆ ಒಂದು ಮೆಕ್ಕೆಜೋಳನ್ನ ಇವ್ರ ಮುಖಾಂತರ ತಗೊಂಡು ಇವ್ರ ಮುಖಾಂತರ ತಗೊಂಡು ಯಾವ್ದೋ ಪ್ರಗತಿ ಅನ್ನೋ ಒಂದು ಇಂಡಸ್ಟ್ರೀಸ್ಗೆ ಕೊಟ್ಟಿದ್ದಾರೆ. ಆ ಇವ ಪೋಲ್ಟ್ರಿ ಫಾರ್ಮ್ಗೆ ಇವತ್ತು ಪ್ರ- ಪ್ರಕೃತಿ ಅನ್ನೋದು ಇವತ್ತಿನ ದಿವಸ ಏನಾಗಿದೆ ಅಂದ್ರೆ ಆ ರೈತರಿಗೆ ಆ ಹಣನ ಇವನು ಬೇಸಿಕಲಿ ವ್ಯಾಪಾರ ಮಾಡುವಂತರು ಹಳ್ಳಿಯಲ್ಲಿ. ಆದ್ರೆ ಆ ಹಳ್ಳಿಯಲ್ಲಿ ಆ ರೈತನಿಗೆ ಹಣವನ್ನ ಕೊಡದೆ ಇರೋದ್ರಿಂದ ಆ ರೈತರೆಲ್ಲ ಇವತ್ತು ಪ್ರತಿಭಟನೆ ಮಾಡಿ ಇವತ್ತು ನಮ್ಮ ಕೊಡಗೇನಹಳ್ಳಿ ವ್ಯಾಪ್ತಿಯಲ್ಲಿ ಕ- ದೂರು ಕೊಟ್ಟಿದ್ದಾರೆ.
ಅವ್ರಿಗೆ ಕೊಟ್ಟಿದ್ದೀವಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಹ್ಮ್
ಮೂರು ತಿಂಗಳಾಗಿದೆ ಕೊಟ್ಟು.
ಹ್ಮ್
ಮೂರು ತಿಂಗಳಿಂದ ನಮಗೆ ತಿಂಗಳಾಗಿದೆ ಕೊಟ್ಟು.
ಹ್ಮ್ ಹ್ಮ್
ನಮ್ಗೆ ಅವತ್ತಿಂದ ಅಮೌಂಟ್ ಕೊಡ್ತಾ ಇಲ್ಲ. ಅದಕ್ಕೆ ಮತ್ತೆ ಮತ್ತೆ ಬಂದು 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 ಇದು ಮಾಡ್ತಾ ಇದೀವಿ. ಬಂದು ಅವರು ಇವ್ರಿಗೆ ಹೇಳ್ತಾ ಇದ್ದಾರೆ, ಬ್ಯಾ ಅವ್ರ ಬ್ಯಾಂಕ್ ಅವ್ರಿಗೆ ಹೇಳ್ತಾ ಇದ್ದಾರೆ. ನಮ್ಗೆ ಅಮೌಂಟ್ ಬರೋದೇ ಸಮಸ್ಯೆ ಆಗ್ತಾ ಇದೆ. ಮನೆ ತರಕ್ಕೂ ತಿರುಗಿ ಇವಾಗ ವ್ಯವಸಾಯ ಬೆಳೆ ಇಡೋದಕ್ಕೂ.
ತಿಮ್ಮಪ್ಪ ಅಂತ, ನಮ್ಮದು ಗೌರಿಬಿದನೂರು ತಾಲೂಕು ಹಂಸಂದ್ರ.
ಹ್ಮ್ ಹ್ಮ್
ನಾವು ಇವರಿಗೆ ನೂರ ಹತ್ತು ಪ್ಯಾಕೆಟ್ ನೂರ ಹತ್ತು ಕ್ವಿಂಟಲ್ ಜೋಳ ಕೊಟ್ಟಿದ್ದೀವಿ ಲಿಂಗಣ್ಣ ಅವ್ರಿಗೆ.
ಹ್ಮ್
ಇಲ್ಲಿಗೆ ಆರು ತಿಂಗಳಾಗಿದೆ ಕೊಟ್ಟು. ಆರು ತಿಂಗಳಿಂದ ನಮಗೆ ಅಮೌಂಟು ಕೊಟ್ಟಿಲ್ಲ. ಕೇಳಿದ್ರೆ ಸಬೂಬು ಹೇಳ್ಕೊಂಡು ರಾಧಿಕಾರವ್ರು ಕೊಡಬೇಕು, ಅವ್ರು ಬರಲಿ, ಅದು ಸೆಟ್ಲಾಗಲಿ ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಆದರೂ ಒಂದು ಸೆಟ್ಲಾಗಿಲ್ಲ. ಈ ವಿಡಿಯೋ ಮುಂದೆ ನಾನು ಹೇಳ್ಕೊಳ್ಳೋದೇನು ಅಂದರೆ, ನಾವು ಮುಂದಿನ ವ್ಯವಸಾಯ ಮಾಡೋದಾಗಲಿ, ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದಾಗಲಿ, ಬ್ಯಾಂಕ್ಗಳ ಸಾಲ ಮಾಡಿರ್ತೀವಿ, ಅವಕ್ಕೆ ತಿರುವಳಿ ಕೊಡಬೇಕಾಗಲಿ ಎಲ್ಲ ತೊಂದರೆ ಆಗಿದೆ. ಇದನ್ನ ತಾವೆಲ್ಲ ಪರಿಗಣಿಸಿ ನಮಗೆ ಒಂದು ಪರಿಹಾರ ಹುಡುಕಿ ಕೊಡಬೇಕು ಲಿಂಗಣ್ಣ ಅವ್ರ ಕಡೆಯಿಂದ ಅಂತ ನಾವು ಕೇಳ್ತೀವಿ. ಲಿಂಗಣ್ಣ ಅವ್ರು ನಾವು ಯಾವ
ಭೀಮರಾಜು ಅಂತ, ನಮ್ಮದು ಮಧುಗಿರಿ ತಾಲೂಕು, ಕೊಡಗಿನಹಳ್ಳಿ ಹೋಬಳಿ, ಶ್ರಾವಣನಹಳ್ಳಿ. ನಾನು ಲಿಂಗೇಗೌಡಗೆ ಐವತ್ತು ಕ್ವಿಂಟ ಐವತ್ತು ಕ್ವಿಂಟಲ್ ಜೋಳ ಕೊಟ್ಟಿದ್ದೆ. ಅವರು ನನಗೆ ದುಡ್ಡು ಕೊಟ್ಟಿಲ್ಲ.
ಯಾವಾಗ ಕೊಟ್ಟಿದ್ದು?
ನಾವು ಜನವರಿ ಜನವರಿ ಹದಿನೈದನೇ ತಾರೀಕು ಕೊಟ್ಟಿದ್ದೀವಿ. ಅವ್ರು ನಮಗೆ ದುಡ್ಡು ಕೊಟ್ಟಿಲ್ಲ. ಕೊಡು ಅಂದರೆ ನಾವು ರಾಧಿಕವ್ರು ಕೊಡಲಿಲ್ಲ, ನಾನು ಕೊಡಲಿಲ್ಲ, ಅದಕ್ಕೆ ಕೊಡ್ತಾ ಇಲ್ಲ, ನಾನು ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಸರ್, ನಾವು ಬೆಳೆಯೋಕ್ಕೆ ದುಡ್ಡಿಲ್ಲ ಸರ್ ನಮ್ಮ ಹತ್ರ. ನಮ್ಮ ಮತ್ತು ನಾವು ಹ್ಯಾಂಡಿಕ್ಯಾಪ್ಟು, ನಾವು ಓಡಾಡೋಕ್ಕಾಗಲ್ಲ. ಎಷ್ಟು ತಡ.
ಮಧುಗಿರಿ ತಾಲೂಕು ಕೊಡಿಗೇನಹಳ್ಳಿ ಹೋಬಳಿ ಶ್ರಾವಣಹಳ್ಳಿ ಗ್ರಾಮದ ನಿವಾಸಿಯಾದ ಎಸ್ ಪ್ರಕಾಶ್ ರವರು ನೊಂದ ರೈತರು ಈಗ ಮಾತನಾಡ್ತಿದ್ದಾರೆ. ಈಗ ನಾನು ಬೆಳೆದಂತಹ ಅರವತ್ತು ಕ್ವಿಂಟಲ್ ಮುಸ್ಕಿನ ಜೋಳವನ್ನು ಜಾಲೆಹಳ್ಳಿಯ ವಾಸಿಯಾದ ಲಿಂಗೇಗೌಡರಿಗೆ ಕೊಟ್ಟಿದ್ದು ಒಂಬತ್ತು ತಿಂಗಳಾಗಿದೆ. ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊಟ್ಟು ರೈತರ ಆತ್ಮಹತ್ಯೆಗೆ ಅವಕಾಶಗಳನ್ನು ಕೊಡಬೇಡಿ. ಈಗ ಆ ಹಣದ ಅವಶ್ಯಕತೆ ತುಂಬಾ ಇದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ F A one F A two ಪರೀಕ್ಷೆಗಳಿಗಾಗಲೇ ನಡೀತಾ ಇದೆ. ನಾವು ಹಣ ಕಟ್ಟದೇ ಇರೋದ್ರಿಂದ ಮಕ್ಕಳನ್ನ ಪರೀಕ್ಷೆಗೆ ಕೂಡಿಸ್ತಾ ಇಲ್ಲ. ಆ ಮಕ್ಕಳ ಆತ್ಮಹತ್ಯೆ ಮಾಡ್ಕೊಂಡ್ರೆ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗ್ತದೆ? ರೈತರನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ದಯಮಾಡಿ ಈ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇನೆ, ಅವಕಾಶ ಮಾಡಿಕೊಡಬೇಡಿ. ಇದು ನಾವು ಶಾಂತಿಯುತವಾಗಿ ಕೇಳ್ಕೊಳ್ತಿದ್ದೇವೆ. ಹಣವನ್ನ ಕೊಡಿಸದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂತ.
ನಾವು ತಗೊಂಡು ರಾಧಿಕಾ ರಾಧಿಕಾದವ್ರು ಕೊಟ್ಟಿದ್ದೀವಿ. ಅವರು ನಮಗೆ ಕೊಡ್ತೀನಿ ಅಂತ ಪೇಮೆಂಟ್ ಹೇಳಿದ್ರು, ನಮಗೆ ಕೊಟ್ಟಿಲ್ಲ. ಇದು ಎರಡನೇ ಸತಿ ಕೊಡಿಗೇನಹಳ್ಳಿ ಸ್ಟೇಷನ್ ಬಂದಿದ್ದೀವಿ. ಆ, ಬೆಳಿಗ್ಗೆ ಬಾ ಅಂತ ಹೇಳಿದ್ರು, ಬೆಳಿಗ್ಗೆ ಅವ್ರು ಬರ್ಲಿಲ್ಲ. ನಾವೆಲ್ಲ ರೈತರು ಒಂದು ಅರವತ್ತೆಪ್ಪತ್ತು ಜನ ಬಂದಿದ್ದಾರೆ ರೈತರು. ಆ, ಆದ್ರೂ ಅವ್ರು ಬರ್ಲಿಲ್ಲ ರಾಧಿಕಾದವರು. ಆ, ರಾಧಿಕಾದವ್ರು ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಆ, ಸಾಹೇಬ್ರು ಕರೆಸ್ತೀವಿ ಅಂತ ಹೇಳಿದ್ರು, ಇನ್ನ ಸಾಹೇಬ್ರು ಕರೆಸ್ಲಿಲ್ಲ. ಮೂರು ಗಂಟೆಗೆ.